ಮೇಡಮ್, ನಾನು ಹಂಗಾರೆ ಹೊರಡ್ತೀನಿ. ಇವ್ರನ್ನ ಇಲ್ಲೇ ಇಟ್ಕೊಂಡ್ಬಿಡ್ರಿ. ನಾಳೆಗೆ ನಾನು ಲಗೇಜು, ಅವ್ರಿಗೇನೇನು ಬೇಕು, ಬಟ್ಟೆ ಗಿಟ್ಟೆ ಅವೆಲ್ಲ ತಂದು ಕೊಡ್ತೀನಿ.
ಆಯಿತು ಮೇಡಮ್, ನೀವು ಹೋಗಿ, ನಾವೆಲ್ಲ ನೋಡ್ಕೊತೀವಿ, ನೀವು ಆರಾಮಾಗಿ ಹೋಗ್ರಿ. ಅಮ್ಮ, ನಾನು ಇರಲ್ಲಮ್ಮ.
ಅಮ್ಮ, ನಾವಿರಲ್ಲಮ್ಮ, ನಮ್ಮನ್ನು ಕರ್ಕೊಂಡು ಹೋಗಮ್ಮ.
ಅಮ್ಮ, ನಮ್ಮನ್ನು ಕರ್ಕೊಂಡು ಹೋಗು, ನಾವಿರಲ್ಲ.
ನೀವೆಷ್ಟೇ ಏನೇ ಎದುರಾಡಿದ್ರು, ಕುಣ್ದಾಡಿದ್ರು, ನೀವು ಕರ್ಕೊಂಡೋಗಮ್ಮ ಕರ್ಕೊಂಡೋಗಮ್ಮ ಅಂತ ನೀವು ಸಾವಿರ ಸರಿ ಹೇಳಿದ್ರು ನಾನಂತೂ ನಿಮ್ಮನ್ನ ಮನೆಗೆ ಕರ್ಕೊಂಡು ಹೋಗಲ್ಲ. ನೀವು ಇಲ್ಲೇ ಇರ್ಬೇಕು, ಇಲ್ಲೇ ಓದ್ಕೊಂಡು ಇಲ್ಲೇ ಚೆನ್ನಾಗಿರ್ರಿ. ಏನಾಗೈತೆ, ಎಲ್ಲ ಮಕ್ಳು ಇರಲ್ಲೇ, ಹಂಗೆ ನೀವು ಅವ್ರ ಜೊತೆಗಿರ್ರಿ.
ಇಲ್ಲಿ ನೋಡಿ ಪುಟ್ಟ, ಅಳ್ಬಾರ್ದು, ನೀವು ಹಠ ಮಾಡಬಾರ್ದು, ಆಯಿತಾ? ನೀವು ಇಲ್ಲಿ ಚೆನ್ನಾಗಿರ್ತೀರ ಕಣ್ರೋ. ಇಲ್ಲೆಲ್ಲ ಹುಡುಗರು ತುಂಬ ಜನ ಇದ್ದಾರೆ, ಅವ್ರ ಜೊತೆ ಆಡ್ಬೋದು, ಊಟ ಮಾಡ್ಬೋದು, ಆರಾಮಾಗಿರ್ಬೋದಪ್ಪ. ನೀವು ಯಾಕೆ ಅಷ್ಟು ಇದು ಮಾಡ್ತಿದ್ದೀರಾ? ಅಮ್ಮ ಹೋಗ್ಲಿ ಬಿಡು, ನೀವು ಆರಾಮಾಗಿರ್ರಿ.
ಮೇಡಮ್ ಅವರವು ಇದ್ದವೆ ಕತೆಗಳು. ಸರಿ, ನಾನು ಟೈಮ್ ಹಾಕತ್ ಹೋಗ್ತೀನಿ ಮೇಡಮ್ ನಾನು. ನೀವು ನೋಡ್ಕೊಳ್ರಿ ಅವ್ರನ್ನ.
ಯಮ್ಮ, ಬಿಟ್ಟೋಗ್ಬೇಡ, ಬಾರೆ ಅಮ್ಮ. ಅಮ್ಮ ಬಾರಮ್ಮ, ಕರ್ಕೊಂಡೋಗಿ ಬಾರಮ್ಮ. ಅಮ್ಮ, ನಾವಿಲ್ಲಿ ಇರಲ್ಲ ಕಣಮ್ಮ. ಅಮ್ಮ.
ಪುಟ್ಟ, ಆ ಥರ ಅಳ್ಬಾರ್ದು, ಬನ್ರೋ, ಏನೂ ಆಗಲ್ಲ, ಬನ್ರಿ ಹೋಗೋಣ, ಅಲ್ಲಿ ರೂಮ್ ತೋರಿಸ್ತೀನಿ, ಬಾರೋ, ಅಳ್ಬೇಡ ಬಾರೋ.
ಯಪ್ಪ, ಎಂಥ ಕತ್ತೆ ಕಳ್ಳಳೋ ನೀನು ಹೆಂಡ್ತಿ, ನನ್ನ ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಟ್ಲಲ್ಲ ಹಾಸ್ಟ್ಲಿಗೆ ಬಿಡೋಕ್ಕೆ. ಅಯ್ಯೋ, ಮಕ್ಕಳದು ಮನೆ ಒಂದು ಮನೆ ಏನೋ. ಅಯ್ಯೋ, ನೀನೆಂಥ ಗಂಡಸು, ಮೀಸೆ ಮಾತ್ರ ಇಟ್ಟಿಡ್ದಪ್ಪ, ಇಟ್ಟಿಟ್ಟುದ್ದ ಬಿಟ್ಟಿಯಲ್ಲೋ. ನಿನ್ನ ಹೆಂಡ್ತಿನ ಒಂದು ಅದು ಬಸ್ನಾಗ ಇಟ್ಕೊಳಕ್ಕೆ ಬರಲ್ಲಲ್ಲ. ಅಯ್ಯೋ, ನನ್ನ ಮೊಮ್ಮಕ್ಕಳು ಅಜ್ಜಿ ಅಜ್ಜಿ ಅಂತ ಅಳವು, ಅಲ್ಲಿ ಹೆಂಗಿರ್ತಾವೋ ಏನೋ. ಅಯ್ಯೋ, ಟೈಮ್ ಟೈಮಿಗೆ ಉಣ್ತಾವೋ ಇಲ್ಲೋ. ನಾನು ಹೆಂಗಿರೋನಪ್ಪ ಜೀವ ಇಟ್ಕೊಂಡು. ಅಯ್ಯೋ, ಇಂಥ ವನವಾಸ ಯಾರಿಗೂ ಬೇಡ ಕಣಪ್ಪ. ಅವಳು ಬರಲಿ, ಅವಳು ಲೋಲಿ ಎಂಬಳು, ಅವಳನ್ನ ಮನೆಗೆ ಬಿಟ್ಕೊಳಲ್ಲ ನಾನು. ಅವಳು ತೋರ್ ಮನೆಗೆ ಓಡಿಸ್ ನಾನು. ನನ್ನ ಮೊಮ್ಮಕ್ಕಳಿದ್ದದ ಮನೆ ನನಗೆ ಬೇಡವೇ ಬೇಡ. ಈಗ ಆಳು ಕೊಂಪೆಗೆತ್ತೆ, ಮಕ್ಳಿರ್ಬೇಕು ಮನೆಗೆ. ಅಯ್ಯೋ, ಯಾರಿಗೆ ಹೇಳೋಣಪ್ಪ ನಾನು?
ಅವ ಎದ್ದಳವ, ಯಾಕವ ಹಂಗೆ ಮಾಡ್ತಿದೀಯಾ? ಎದ್ದಳವ, ನಾನೇ ಹೋಗಿ ಕರ್ಕೊಂಬರ್ತೀನಿ. ನೋಡಿದ್ರಲ್ಲ ಏನು ಅಂದ್ಕೊಂಬಕವ, ನನಗೂ ಬೇಜಾರಾಗೈತೆ. ಮಕ್ಕಳಿಲ್ಲ ಅಂದರೆ ಮನೆಗೆ ಅದು ಹೆಂಗವ ನನಗೂ ಸಮಾಧಾನವಾಗಿರೋಕ್ಕಾಕತ್ತೆ? ಬಂದ ತಕ್ಷಣ ಅವ್ವ ಅಪ್ಪ ಅಪ್ಪ ಅಂದ್ಕೊಂಡು ಬರೋವು. ನನಗೂ ಆಗ್ತಿಲ್ಲ ಕಣವ ಇರೋಕ್ಕೆ. ಎದ್ದಳವ, ಕರ್ಕೊಂಬರ್ತೀನಿ, ಎದ್ದಳವ, ಅಳ್ಬೇಡ.
ಏನಪ್ಪ, ಏನಾತು? ಯಾಕೆ ಹಂಗತ್ತೆ ಹಂಗ್ ಮಕ್ಕಂದು ಹಂಗ್ ಕೊಳ್ತದಾಳೆ? ಏನಾತಂತದು?
ಅಯ್ಯೋ, ಅಳದಳೆ ಲೋಲಿ, ಬಂದೇನೆ. ಅಯ್ಯೋ, ನನ್ನ ಮೊಮ್ಮಕ್ಕಳನ್ನ ಬಿಟ್ಟು ಬಂದಲ್ಲಿ, ಎಂಥ ಒಡ್ಲೂರಿಕೆ ನೀನು, ಎಂಥ ತಾಯಿನೇ ನೀನು. ಎಲ್ಲ ಮಕ್ಕಳು ಹತ್ರ ಇರಲಿ ತಾಯಿಯ ಜೊತೆಗಂತಾರೆ, ನೀನೆಂಥಳೆ ನನ್ನ ಮೊಮ್ಮಕ್ಕಳನ್ನ ದೂರ ಕಳಿಸ್ಬಿಟ್ಟಲ್ಲಿ. ಇಲ್ಲ, ಅವರು ಬಂದಿಲ್ಲ ಅಂದರೆ ನೀನು ನನ್ನ ಮನೆಗೆ ಕಾಲು ಹಿಡ್ಕೂಡ್ದು ನೀನು ಹೋಗು, ಫಸ್ಟ್ ಮನೆ ಬಿಟ್ಟು ನೀನು ಹೋಗೋಗೆ.
ಅದೇ ಹೋಗಿ ಲೋಲ, ಫಸ್ಟ್ ಕರ್ಕೊಂಬರೋಗೆ. ಅಮ್ಮನ ಗೋಳಾಟ ನೋಡೋಕ್ಕಾಗ್ತಿಲ್ಲ ಕಣೆ. ಹೋಗಿ, ಚೆನ್ನಾಗಿ ಓದ್ಕೊಂತವೆ. ಅಲ್ಲ ಕಣೆ, ಇಷ್ಟಿಷ್ಟಕ್ಕೆ ಹೋಗಿ ಹಂಗೆ ಪಾಪ ಹುಡುಗರ್ನ ಅಲ್ಲಿ ಬಿಟ್ಟು ಬಂದ್ರೆ ಹೆಂಗೆ ಗತಿ ಹೆಂಗೆ ಆದ್ರವು? ಹೋಗಿ ಫಸ್ಟು ಕರ್ಕೊಂಬರೋಗೆ. ನಮ್ಮ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ, ನಮ್ಮ ಅಮ್ಮನ ನೋಡೋಕ್ಕಾಗ್ತಿಲ್ಲ. ಅತ್ಲಾಗ ಹುಡುಗರು ಎಷ್ಟು ಗೋಳಾಡಿದ್ರು, ಅತ್ಲಾಗ ಒಂದು ಚಿಂತೆ. ಯಪ್ಪ, ನನಗೆ ಸಾಕಾಗ್ಬಿಟ್ಟದ ಕಣೆ ಆಲೆ. ಹೋಗಿ ಫಸ್ಟ್ ಕರ್ಕೊಂಬಾ.
ಅಲ್ಲ, ಎಲ್ಲರಿಗಿಂತ ತಲೆಗಿಲೆ ಕೆಟ್ಟಾತೋ ಏನೋ, ಒಂದು ಅರ್ಥ ಆಗ್ತಿಲ್ಲಪ್ಪ ನನಗೆ. ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ? ಅವ್ರ ಜೀವನ ಚೆನ್ನಾಗಿರ್ಲಿ, ಭವಿಷ್ಯ ಚೆನ್ನಾಗಿರ್ಲಿ ಅಂತ ತಾನೇ ನಾನು ಅಲ್ಲಿ ಸೇರ್ಸ್ ಬಂದಿರೋದು. ಅದು ನಿಮ್ಗೆ ಅರ್ಥ ಆಗ್ತಿಲ್ಲ ಏನು? ಎಲ್ಲ ದೇಶದಾಗಿರೋ ಮಕ್ಕಳೆಲ್ಲರೂ ಇರ್ತಾರಪ್ಪ, ಎಲ್ಲ ತಂದೆ ತಾಯಿನೂ ಬಿಟ್ಟು ಬರಲ್ಲ ಹಾಸ್ಟ್ಲಿಗೆ. ಏನು ನಿನ್ನ ಮಕ್ಕಳು ನನ್ನ ಮಕ್ಕಳು ಅಂತೇನು ಹೊಸದೈತಲ್ಲಿ? ಅಯ್ಯೋ ಅಯ್ಯೋ ಅಯ್ಯೋ, ಅಷ್ಟಕ್ಕೆ ಏನೋ ಪ್ರಪಂಚನೇ ಮುಳುಗೆ ಹೋತ ನನಗೆ ಮಾಡ್ತಾ ಇದೀರಿ ನೀವೆಲ್ಲರೂ. ಇರ್ಲಿ ಬಿಡು, ಒಂದ್ 4 ದಿನ ಅವ್ರಿಗೂ ಗೊತ್ತಾಗ್ಲಿ, ತಂದೆ ತಾಯಿ ಬೆಲೆ, ಮನೆಗಳ ಬೆಲೆ ಅದೆಲ್ಲ ಗೊತ್ತಾಗ್ಬೇಕು ಅವಕ್ಕೆ. ಗೊತ್ತಾದಾಗ ಅವರು ಒಳ್ಳೆ ಜೀವನ ಮಾಡ್ತಾರಂತ ನಾನು ಸೇರಿಸ್ ಬಂದಿದ್ದೀನಿ. ಅದು ನಿಮ್ ಕಣ್ಣಿಗೇನೋ ಮಹಾ ಅಪರಾಧ ಮಾಡಿ ನನಗೆ ಮಾಡ್ತಾ ಇದ್ದೀರಾ. ಅಯ್ಯೋ, ಇಷ್ಟು ಅರ್ಥ ಆಗಲ್ಲ ನಿಮಗೆ. ಹೋಗ್ಲಿ ಬಿಡು, ಅಲ್ಲಿದ್ದೆ ಚೆನ್ನಾಗಿ ಓದ್ಕೊಂತವೆ.